ಸರ್ ನಮಸ್ತೆ ಸರ್.
ಸರ್ ನಮಸ್ತೆ
ಸರ್ ನನ್ನ ಹೆಸರು ಶಿವಕುಮಾರ್ ಅಂತ.
ಸರ್, ಉದಯ್ ಅಂತ. Welcome to Anjanadri Interiors. ಹೇಳಿ ಸರ್.
ಸರ್, ರಘು ಅವ್ರು ಕಳಿಸಿದ್ರು ಸರ್.
ಓಕೆ ಸರ್, ಓಕೆ,
ಇದ್ರ ಬಗ್ಗೆ ಸ್ವಲ್ಪ ನಮ್ಗೊಂದು ಮಾಹಿತಿ ಕೊಡ್ತೀರಾ ಸರ್?
ಖಂಡಿತ ಸರ್, ಬನ್ನಿ ಕೂಡ.
ಇದು ಮಾರ್ಬಲ್ಲ ಗ್ರಾನೈಟಾ ಸರ್?
ಅಲ್ಲ ಸರ್, ಗ್ರಾನೈಟ್ ಅಲ್ಲ, ಮಾರ್ಬಲ್ ಅಲ್ಲ, ಇದು ಹೊಸದಾಗಿ ಬಂದಿದೆ ಇಶಿಕಾ ಮಾರ್ಬಲ್ ಶೀಟ್ ಅಂದ್ಬಿಟ್ಟು.
Okay.
ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ ಬನ್ನಿ. ನೋಡಿ, ನಿಮಗೆ ಶೀಟು ಈ ಟೈಪ್ ಬರುತ್ತೆ ಸರ್. ಮಾರ್ಬಲ್ ಶೀಟ್ ಅಂತ ತ್ರೀ ಎಮ್ ಎಮ್ ಥಿಕ್ನೆಸ್ ಬರುತ್ತೆ ಶೀಟು. ಸೈಜ್ ಬಂದು ಏಯ್ಟ್ ಬೈ ಫೋರ್ ಬರುತ್ತೆ. ಎಂಟು ಅಡಿ ಉದ್ದ ಬರುತ್ತೆ, ನಾಲ್ಕು ಅಡಿ ಅಗಲ ಬರುತ್ತೆ.
ಓಕೆ
ಇದು ಬಂದು ನ್ಯೂಲಿ ಕನ್ಸ್ಟ್ರಕ್ಷನ್ಗೆ ಜಸ್ಟ್ ಇವಾಗ ಪ್ಲಾಸ್ಟಿಂಗ್ ಮಾಡ್ತೀವಲ್ವಾ, plastering ಆದ್ಮೇಲೆ ನೀವೇನ್ ಮಾಡ್ತೀರಾ, ಪಟ್ಟಿ ಮಾಡ್ತೀರಾ, ಪ್ರೈಮರ್ ಮಾಡ್ತೀರಾ, ಪೈಂಟ್ ಮಾಡ್ತೀರಾ.
okay okay.
But ಇದ್ರ ಥ್ರೂ ಹೋದಾಗ ಜಸ್ಟ್ ಪ್ಲಾಸ್ಟಿಂಗ್ ಮೇಲೆ ಡೈರೆಕ್ಟ್ ಅಪ್ಲೈ ಮಾಡೋದು,
ಓ, ಹಂಗೆ ಬಣ್ಣ ಮಾಡೋಂಗೆ ಇಲ್ಲ.
ಬಣ್ಣ ಗಿಣ್ಣ ಏನು ಮಾಡೋ ಅವಶ್ಯಕತೆ ಇಲ್ಲ ಸರ್. ಹೊಸ ಕಾನ್ಸೆಪ್ಟು ಮಾರ್ಬಲ್ ಶೀಟ್ ಅಂದ್ಬಿಟ್ಟು ಡೈರೆಕ್ಟ್ ಅದ್ರ ಮೇಲೆ ಅಪ್ಲೈ ಮಾಡೋದು.
ಓಕೆ,
ಇದರಿಂದ ನಿಮಗೆ ತುಂಬಾ ಅಡ್ವಾಂಟೇಜಸ್ ಬರುತ್ತೆ. ಒಂದು ಬಂದು ನಿಮಗೆ ಪ್ಯೂರ್ಲಿ ವಾಟರ್ ಪ್ರೂಫ್ ಇರುತ್ತೆ ಶೀಟು, ಮತ್ತೆ up to two hundred degree Celsius ವರೆಗೂ ಫೈರ್ ಪ್ರೂಫ್ ಬರುತ್ತೆ, ರಸ್ಟ್ ಪ್ರೂಫ್ ಬರುತ್ತೆ, ಬಾರ ರೆಸಿಡೆನ್ಸಿ ಬರುತ್ತೆ, ಈಸಿ ಮೈಂಟೆನೆನ್ಸ್ ಬರುತ್ತೆ.
ಸರಿ. ಓಕೆ,
ಇವಾಗ ಪೈಂಟ್ ಮಾಡಿಸಿದ್ರೆ ಅಂದ್ರೆ ನಾರ್ಮಲಿ ನೀವು three to four years change ಮಾಡಬೇಕಾಗುತ್ತೆ. ಇದು ಒನ್ಸ್ ಇನ್ಸ್ಟಾಲ್ ಮಾಡಿದೀವಿ ಅಂದ್ರೆ ಕಂಪ್ನಿಯಿಂದ ಟೆನ್ ಇಯರ್ಸ್ ವ್ಯಾರಂಟಿ ಇರುತ್ತೆ ನಿಮಗೆ.
ಹೌದು. ಓಕೆ,
ಮತ್ತೆ ನಿಮ್ಗೇನು ಅಂದ್ರೆ ಒಂದು twenty to twenty five years life ಬರುತ್ತೆ.
ಸರಿ.
ನಿಮಗೆ ಈಸಿ ಮೈಂಟೆನೆನ್ಸ್ ಇರುತ್ತೆ. Look wise over all marble look ಬರುತ್ತೆ ಸರ್. ಇದೆಲ್ಲ ಏನ್ ಮಾಡಿದ್ವಿ ಆಫೀಸ್ ಫುಲ್ಲು ಫುಲ್ ಎಲ್ಲ ಇದೇ ಶೀಟ್ಸು, ಮಾರ್ಬಲ್ ಶೀಟ್ಸು.
ಹಾಂ
ನಿಮಗೆ ಅದರಲ್ಲಿ ಒಂದು ಟ್ವೆಂಟಿ ಟೂ ಕಲರ್ಸ್ ಬರುತ್ತೆ ಮಾರ್ಬಲ್ ಶೀಟಲ್ಲಿ. ಸೊ ಅದು ನ್ಯೂ ಕಾನ್ಸೆಪ್ಟ್ ಸರ್. ದೊಡ್ಡಬಳ್ಳಾಪುರಕ್ಕೆ ಬಂದು ಇದು ನ್ಯೂ ಕಾನ್ಸೆಪ್ಟ್
ಸರ್, ಇವಾಗ ಮಕ್ಕಳು ಅದ್ರ ಮೇಲೆ ಏನಾನ ಬರೆದಾಗ ಅಕಸ್ಮಾತ್ ಪೆನ್ಸಿಲ್ಲೇ ಪೆನ್ನೇ ಆಗಲಿ ಅದ್ರೊಳಗೆ ಮಾಡ್ದ.
ಸರ್. ಖಂಡಿತ ಇವಾಗ ನಾವು ಪೈಂಟ್ ಮಾಡಿಸಿದೀವಿ ಅಂದ್ರೆ ಏನಾಗುತ್ತೆ, ಈ ಮಕ್ಳು ಗೀಚೋದು ಇಲ್ಲ ನಾವೇ ವಯಸ್ಸಾಗಿರೋ ಮನೆಯಲ್ಲಿ ಏನಾಗುತ್ತೆ, ಎಣ್ಣೆ ಗಿಣ್ಣೆ ಹಾಕೊಂಡು ಕುತ್ಕೊಂಡ್ರೆ ಮಾರ್ಕ್ ಆಗುತ್ತೆ.
ಹೌದು ಹೌದು.
ಇದು ಪ್ಯೂರ್ಲಿ ವಾಟರ್ ಪ್ರೂಫ್ ಇರೋದ್ರಿಂದ ಜಸ್ಟ್ ಒಂದು ವೆಟ್ ಕ್ಲಾತ್ ತಗೊಂಡು ಒರೆಸ್ಕೊಂಡ್ರೆ ಕ್ಲಿಯರ್ ಆಗ್ಬಿಡುತ್ತೆ ಸರ್ ನಿಮ್ಗೆ.
ಹಾಂ ಸರ್, ಇವಾಗ ಕೆರೆದ್ರು ಏನೂ ಆಗಲ್ಲ ಅದು?
ಸರ್, ಡೀಪ್ ಸ್ಕ್ರಾಚ್ ಆದ್ರೆ ಮಾತ್ರ ಪ್ರಾಬ್ಲಮ್ ಆಗುತ್ತೆ.
ಓಕೆ, ಹಾಂ,
ನಾರ್ಮಲ್ ಈ ತರ ನೈಲ್ ಸ್ಕ್ರಾಚು, ಪೆನ್ ಸ್ಕ್ರಾಚು ಇದೆಲ್ಲ ಏನು ಪ್ರಾಬ್ಲಮ್ ಆಗಲ್ಲ ಸರ್ ನಿಮ್ಗೆ.
ಓಕೆ ಓಕೆ ಸರ್, ಇದು ಅಕಸ್ಮಾತಾಗಿ ಇವಾಗ ಯಾರನ್ನ ಜೋರಾಗಿ ಹೊಡೆದ್ರೆ ಹೊಡೆದೋಗೋ ಅಂಥದ್ದು ಏನಾನ ಇದೆಯಾ?
ಇಲ್ಲ ಸರ್, ಖಂಡಿತ ಇಲ್ಲ. ನಾನು ಅದಕ್ಕೆ ನಿಮ್ಗೆ ಒಂದು ಡೆಮೋ ತೋರಿಸ್ತೀನಿ ನೋಡಿ. ಇವಾಗ ಇದು ನಮ್ಮ ಶೀಟ್ ಏನ್ ಬರುತ್ತೆ ನೋಡಿ, ಈ ಟೈಪ್ ಬರುತ್ತೆ.
ಹಾಂ ಹಾಂ
ನಿಮ್ಗೆ ಏನು ಹಾಕಿ ಗಿಡದಾಕಿ ಏನೂ ಆಗಲ್ಲ ಸರ್. ನಿಮ್ಗೆ ಫೋರ್ಸಬಲಿ ಡ್ಯಾಮೇಜಬಲ್ ಅಂತೂ ಏನೂ ಆಗಲ್ಲ. ಇಂದ ಹೆಂಗೆ ಬಿಸಾಕಿ ಗಿಸಾಕಿ ನಿಮ್ಗೇನು ಒಡೆಯಲ್ಲ ಗಿಡಿಯಲ್ಲ, ಏನೂ ಆಗಲ್ಲ ಸರ್ ನಿಮ್ಗೆ.
ಹ್ಞೂ ಸರ್, ಮತ್ತೆ ಇದು ಒಡೆದೋಗಲ್ಲ ಅಂತೀರಾ?
ಖಂಡಿತ ಸರ್.
ಸೊ ವ್ಯಾರಂಟಿ ಎಷ್ಟು ಬರುತ್ತೆ ಸರ್?
ಸರ್, ಕಂಪ್ನಿಯಿಂದ ಟೆನ್ ಇಯರ್ಸ್ ವ್ಯಾರಂಟಿ ಇರುತ್ತೆ ನಿಮ್ಗೆ.
ಓಕೆ.
ಟೆನ್ ಇಯರ್ಸ್ ನಿಮ್ಗೆ ಏನಾರ ಬಬಲ್ಸ್ ಬರೋದು, ಶೇಡ್ ವೇರಿಯೇಷನ್ ಆಗೋದು ಏನಿದ್ರು ರಿಪ್ಲೇಸ್ಮೆಂಟ್ ಇರುತ್ತೆ ಸರ್.
ಕಲರು ಇದು ಡಿಮ್ ಆಗಲ್ಲ?
ಕಲರ್ ಶೇಡ್ಗೂ ಇರುತ್ತೆ ಸರ್ ಟೆನ್ ಇಯರ್ಸ್ ಇಂಟೀರಿಯರ್ ನಿಮ್ಗೆ.
ಅಲ್ಲ, ಡಿಮ್ ಆಗಲ್ಲ ಅಂತೀರಾ ಸರ್?
ಡಿಮ್ ಆಗಲ್ಲ ಸರ್. ಹೌದು, ಖಂಡಿತ. ಇವಾಗ ಇದೆ ಇದು ಫಾರ್ ಎಕ್ಸಾಂಪಲ್ ನಮ್ಮ ಆಫೀಸ್ ತ್ರೀ ಇಯರ್ಸ್ ಆಗಿದೆ ಮಾಡಿ ನೋಡಿ.
ಏನಿರುತ್ತೋ ಇದೇ ಇರುತ್ತಾ? ಓಕೆ,
ಇವಾಗ ಹೆಂಗ್ ಹಾಕಿದ್ವಿ ಹಂಗಿದೆ. ಇದ್ರಲ್ಲಿ ಸ್ವಲ್ಪ ಒಂದು ಜೀರೋ ಪರ್ಸೆಂಟ್ ಶೇಡ್ ವೇರಿಯೇಷನ್ ಇನ್ನೂ ಬಂದಿಲ್ಲ ಸರ್.
ಅದೇ ಎಲ್ಲ ಮಾರ್ಬಲ್ ಥರ ಟೈಪೇ ಕಾಣಿಸ್ತಾ ಇದೆ. ನಾನು ಮಾರ್ಬಲ್ ಅಂದ್ಕೊಂಡೆ, ನಾನೇನು ರಘು ಈ ಥರ ಮಾಡ್ಬಿಟ್ಟು ಅಂದ್ಕೊಂಡೆ.
ಇಲ್ಲ ಇಲ್ಲ ಸರ್. ಹಾಂ ಸರ್,
ಬಟ್ ನೀವು ಹೇಳ್ತಾ ಇರೋದು ನೋಡಿದ್ರೆ ಇದು ವರ್ತಿದೆ ಅನ್ಕೊತೀನಿ.
ಖಂಡಿತ ಸರ್, ತುಂಬಾ ವರ್ತ್ ಇದೆ.
ಹ್ಞೂ,
ಇದು ಬಿಟ್ಟು ನಮ್ದು ಇನ್ನೂ ಬೇರೆ ಬೇರೆ ಕಾನ್ಸೆಪ್ಟ್ ಇದೆ, ಅದು ತೋರಿಸ್ತೀನಿ ಬನ್ನಿ ಸರ್ ನಿಮ್ಗೆ.
ಓಕೆ
ಸರ್ ಇದು ನೋಡಿ ಪಿ ವಿ ಸಿ ಕ್ಲಾಡಿಂಗ್ ಅಂತ ಬರುತ್ತೆ.
ಓಕೆ
ಇದು ಬಂದು ನಿಮಗೆ ten inch by ten feet ಬರುತ್ತೆ ಸರ್.
ಸರ್, ಇದರಿಂದ ಏನು ಮಾಡ್ತಾರೆ?
ಇದೆಲ್ಲ ಇವಾಗ ಪಿ ಒ ಪಿ ಏನಿತ್ತು ಓಲ್ಡ್ ಆಗೋಯ್ತು ಸರ್.
Okay
ಯಾಕೆಂದ್ರೆ ಸ್ವಲ್ಪ ಏನಾರ ನೀರ್ ಲೀಕೇಜ್ ಆಯ್ತು ಅಂದ್ರೆ ಪುಡಿ ಪುಡಿ ಆಗುತ್ತೆ. ಇದು ಬಂದು direct P V C ceiling sir. P ಇವಾಗ ಪಿ ಒ ಪಿ ಮಾಡಿದ್ರೆ ಏನಾಗುತ್ತೆ, ಪಿ ಒ ಪಿ ಮಾಡಿ ತಿರ್ಗಾ ಪಟ್ಟಿ ಮಾಡಿ ಪ್ರೈಮರ್ ಮಾಡಬೇಕಾಗುತ್ತೆ.
okay
ಬಟ್ ಇದು ಜಸ್ಟ್ ಪಿ ಒ ಪಿ ಚಾನಲ್ಸ್ಗೆ ಫಿಟ್ಟಿಂಗ್ ಮಾಡೋದು, direct fitting, screw fitting.
direct fitting. Okay.
ಇದರಲ್ಲಿ ಅಡ್ವಾಂಟೇಜಸ್ ಏನು ಅಂದ್ರೆ ರೀಯೂಸು ಮಾಡ್ಕೋಬಹುದು ನೀವು. ಇವಾಗ ಕಮರ್ಷಿಯಲಿ ಒಂದು ಆಫೀಸ್ ಯಾವ್ದನ್ನ ಮಾಡ್ತೀರಾ, ನೆಕ್ಸ್ಟ್ ಆಫೀಸ್ ಚೇಂಜ್ ಮಾಡಬೇಕು, ಅವಾಗೆಲ್ಲ ವರ್ಕ್ ಬದಲು ಸ್ಕ್ರೂ ಫಿಟ್ಟಿಂಗ್ ಇರೋದ್ರಿಂದ ರಿಮೂವ್ ಮಾಡ್ಕೊಂಡು ನೆಕ್ಸ್ಟ್ ಯೂಸ್ ಮಾಡ್ಕೋಬಹುದು ಸರ್.
ಸೊ ಹಂಗೆ ತಿರ್ಗಾ ಬಳಸ್ಕೊಬೋದು.
ಹಾ ಬಳಸ್ಕೋಬಹುದು, ರೀಯೂಸ್ ಮಾಡ್ಕೋಬಹುದು ಸರ್.
ಓಕೆ
ಇದು ಇದರಲ್ಲಿ ಒಂದು ಏಟ್ ಪ್ಯಾಟರ್ನ್ಸ್ ಇದೆ ನಮ್ದು, ಎಲ್ಲ ಪಿ ವಿ ಸಿ ಕ್ಲಾಡಿಂಗ್ ಬರುತ್ತೆ.
ಓಕೆ
ಇದು ಬಿಟ್ಟು ಇದು ಲೋಯರ್ಸ್ ಸರ್. ಇವಾಗ ಪ್ರೆಸೆಂಟ್ ಮಾರ್ಕೆಟ್ ಅಲ್ಲಿ ಓಡ್ತಿರೋದು ನ್ಯೂ ಟ್ರೆಂಡ್ ಲೋಯರ್ಸ್ ಅಂತ ಬರುತ್ತೆ.
ಹಾಂ
ಇದೆಲ್ಲ ಈ ರೂಮ್ ಕಾಟ್ ಬ್ಯಾಕ್ ಸೈಡು ಮತ್ತೆ ಟಿವಿ ಯೂನಿಟ್ಸ್ ಅದೆಲ್ಲ ಯೂಸ್ ಮಾಡ್ಕೋಬಹುದು. ಇದು six and half inch by nine and half feet ಬರುತ್ತೆ ನಿಮ್ಗೆ. ಇದು ಅಷ್ಟೇ, ನೀವು ಗ್ರೂಯಿಂಗ್ ಆದ್ರೂ ಮಾಡ್ಕೋಬಹುದು, ಸಾರಿ ಗಮ್ಮಿಂಗ್ ಆದ್ರೂ ಮಾಡ್ಕೋಬಹುದು, ಸ್ಕ್ರೂಯಿಂಗ್ ಆದ್ರೂ ಮಾಡ್ಕೋಬಹುದು. ರಿಯೂಸಬಲ್ ಇರುತ್ತೆ ಸರ್. ಇದು ಸ್ಕ್ರೂಯಿಂಗ್ ಇದೆ, ಎರಡು ಆಪ್ಷನ್ ಇದೆ, ಯಾವ್ದು ಬೇಕೋ ಮಾಡ್ಕೋಬಹುದು.
ಸರ್, ಎರಡೂ ಇದೆ, ಗಮ್ಮಿಂಗು ಇದೆ, ಸ್ಕ್ರೂಯಿಂಗು ಇದೆ. ಹ್ಞೂ
ಇದರಲ್ಲಿ ನಿಮ್ಗೊಂದು ಏಯ್ಟೀನ್ ಪ್ಯಾಟರ್ನ್ ಸಿಗುತ್ತೆ ಸರ್. ಇದರಲ್ಲಿ ಏಯ್ಟೀನ್ ಪ್ಯಾಟರ್ನ್ ಸಿಗುತ್ತೆ.
ಏಯ್ಟೀನ್ ಪ್ಯಾಟ್ ಹದಿನೆಂಟು ಪ್ಯಾಟರ್ನ್ ಸಿಗುತ್ತೆ.
ಹಾ ಇವಾಗೆಲ್ಲ ನ್ಯೂ ಟ್ರೆಂಡ್ ಇದೆ ಸರ್. ಯಾಕಂದ್ರೆ ಇವಾಗ ವುಡ್ ವರ್ಕ್ ಮಾಡ್ಬೇಕು ಅಂದ್ರೆ ನಿಮ್ಗೆ ಗೊತ್ತು, ಎರಡು ತಿಂಗಳು ಮೂರು ತಿಂಗಳು ಹಿಡಿಯುತ್ತೆ.
ಹೌದು
ಇದು ರೆಡಿ ಟು ಫಿಟ್ ಒಂದ್ ದಿವಸದಲ್ಲಿ ನೀವು ಟೂ ಯೂನಿಟ್ ಮಾಡ್ಬಿಡ್ಬೋದು ಸರ್.
ಸರ್, ಇದು ಬೇಕ್ರಿ, ಆಮೇಲೆ ಮಾಲು, ಶಾಪ್ಗಳಿಗೆ ಇವಕ್ಕೆಲ್ಲ ಬಳಸ್ಬೋದು.
ಖಂಡಿತ ಸರ್. ಕಮರ್ಷಿಯಲಿ ನೀವು ಹಾಸ್ಪಿಟಲ್ಸ್ ಆಗಿರ್ಬೋದು, ಚೌಟ್ರಿ ಆಗಿರ್ಬೋದು, ಒಂದು ರಿಯಲ್ ಎಸ್ಟೇಟ್ ಆಫೀಸ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಯೂಸ್ ಮಾಡ್ಕೋಬಹುದು ಸರ್.
ಹಾಂ, ಆಫೀಸ್ಗೂ ಯೂಸ್ ಮಾಡ್ಕೊಬೋದು.
ಹಾ ಕಮರ್ಷಿಯಲ್ ಏನೋ ಆಗುತ್ತೆ, ರೆಸಿಡೆನ್ಷಿಯಲ್ ಏನೋ ಆಗುತ್ತೆ. ಇದು ಬಿಟ್ಟು ಇದು ಹೊಸ ಚಾರ್ಕೋಲ್ ಶೀಟ್ಸ್ ಅಂತ ಬರುತ್ತೆ.
ಹಾಂ ಹಾಂ
ಇದೊಂದು ತ್ರೀ ಪ್ಯಾಟರ್ನ್ಸ್ ಬರುತ್ತೆ. ಇದು ಸೇಮ್ ನಿಮ್ಗೆ six and half by nine and half ಬರುತ್ತೆ. ಇದು ಅಷ್ಟೇ, ಇದೆಲ್ಲ ತುಂಬಾ ಫಾಸ್ಟ್ ಮೂವ್ಮೆಂಟ್ ಇದೆ ಸರ್. ಇದು ಎಲ್ಲ ತುಂಬಾ ನಮ್ ದೊಡ್ಡಬಳ್ಳಾಪುರದಲ್ಲೆಲ್ಲ ಒಂದು ನ್ಯೂ ಕಾನ್ಸೆಪ್ಟ್ ತಂದಿದೀವಿ ಸರ್, ತುಂಬಾ ಚೆನ್ನಾಗಿ ಓಡ್ತಿದೆ ಇಂಟೀರಿಯರ್.
ಸರ್, ನೀವು ಯಾವ್ದಾರ ಬಿಲ್ಡಿಂಗ್ಗಳಿಗೆ ಮಾಡಿದ್ದೀರಾ?
ಖಂಡಿತ ಸರ್, ನಮ್ದೊಂದು ಫಾರ್ಟಿ ಪ್ರಾಜೆಕ್ಟ್ಸ್ ಆಗಿದೆ ಆಲ್ರೆಡಿ.
ಹಾಂ
ಬೇಕು ಅಂದ್ರೆ ಒಂದು ಬಿಲ್ಡಿಂಗು ಕರ್ಕೊಂಡೋಗಿ ನಾನು ತೋರಿಸ್ತೀನಿ. ಫಾರ್ಮ್ ಶೀಟ್ ಅಂತ ಬರುತ್ತೆ, ಇದು ಸೆಲ್ಫ್ ಅಡಿಸಿವ್ ಬರುತ್ತೆ.
ಹ್ಞೂ ಹ್ಞೂ
ಜಸ್ಟ್ ಕಸ್ಟಮರೇ ತಗೊಂಡೋಗಿ ಈ ತರ ರಿಮೂವಬಲ್ ಮಾಡಿ ಸ್ಟಿಕ್ ಮಾಡೋದಷ್ಟೇ ವಾಲ್ಗೆ.
ಓಕೆ,
ಇವಾಗ ಆಲ್ರೆಡಿ ಪೈಂಟೆಡ್ ಮಾಡ್ಬಿಟ್ಟಿರ್ತಾರೆ, ಅಲ್ಲಿಂದ ಸ್ವಲ್ಪ ಡೆಕೋರೇಷನ್ ಚೇಂಜ್ ಮಾಡಬೇಕು.
ಹೌದೌದು
ಅದರಲ್ಲಿ ಒಂದು ಟ್ವೆಂಟಿ ಪ್ಯಾಟರ್ನ್ಸ್ ಬರುತ್ತೆ ಇದು.
ಸರ್. ಇದು ಕೊಳೆ ಗಿಳೆ ಆಗಲ್ಲ?
ಹಾ ಸರ್, ವಾಟರ್ ಪ್ರೂಫ್ ಇರುತ್ತೆ, ಫೈರ್ ಪ್ರೂಫ್ ಇರಲ್ಲ, ವಾಟರ್ ಪ್ರೂಫ್ ಇರುತ್ತೆ.
ಹಾಂ,
ಜಸ್ಟ್ ಇದ್ರಲ್ಲಿ ನೋಡಿ ನಿಮ್ಗೆ ಡಿಫ್ರೆಂಟ್ ಟೈಪ್ ಆಫ್ ಕಲರ್ಸ್ ಬರುತ್ತೆ. ಹಾ ಕಲರ್ಸ್ ಬರುತ್ತೆ.
ಕಲರ್ಸ್ ಬರುತ್ತೆ.
ಇದ್ರಲ್ಲಿ ನೀವು ಯಾವ್ದು ಬೇಕೋ ಅದು ತಗೊಂಡೋಗಿ ನೀವೇ ಕಸ್ಟಮರೇ ನೋಡಿ, ಇದು ಬ್ರಿಕ್ಸ್ ಸೇಮ್ ಬ್ರಿಕ್ಸ್ ಟೈಪೇ ಬರುತ್ತೆ ನಿಮ್ಗೆ.
ಸೊ ಇದು ಗಮ್ಮಿಂಗು ಅಂಟಾಕೊಳ್ಳೋ ಥರ.
ಗಮ್ಮಿಂಗು ಜಸ್ಟ್ ಹಾ ಜಸ್ಟ್ ರಿಮೂವ್ ಮಾಡಿ ಸ್ಟಿಕ್ ಮಾಡೋದಷ್ಟೇ ಸರ್.
ಇದು ಬಿದೋಗಲ್ಲ ಗಮ್ಮಿಂಗು?
ಯಾವುದು ಸರ್? ಇಲ್ಲ ಸರ್, ಇದು ಲೈಫ್ ಫೈವ್ ಇಯರ್ಸ್ ಬರುತ್ತೆ ಸರ್ ನಿಮ್ಗೆ.
ಫೈವ್ ಇಯರ್ಸ್, ಐದು ವರ್ಷ ಇರುತ್ತೆ ಸರ್.
ಫೈವ್ ಇಯರ್ಸ್ ಲೈಫ್ ಬರುತ್ತೆ. ಹಾ
ಓಕೆ, ಇದೆಲ್ಲ ನೀವು ಹೇಳಿದೆಲ್ಲ ನಾನು ಒಪ್ತೀನಿ. ಬಟ್ ಮನೆಗೆ ಪೈಂಟ್ ಆಗೋಗಿರ್ತೈತೆ ಆಲ್ರೆಡಿ, ಫಸ್ಟೇ ಪೇಂಟ್ ಮಾಡಿಬಿಟ್ಟಿರ್ತಾರೆ, ಅವರು ಇದನ್ನು ಬಳಸ್ಕೊಬೋದಾ?
ಖಂಡಿತ ಮಾಡ್ಬೋದು ಸರ್. ಏನಿಲ್ಲ, ಮೇಲ್ ಸರ್ಫೇಸ್ ಏನಿರುತ್ತೆ ಪೈಂಟ್ ಅದನ್ನೆಲ್ಲ ಬಫಿಂಗ್ ಮಾಡಿ ತಿರ್ಗಾ ಅದ್ರ ಮೇಲೆ ಅಪ್ಲೈ ಮಾಡೋದು. ಬಟ್ ಡೈರೆಕ್ಟ್ ಪೈಂಟ್ ಮೇಲೆ ಆಗಲ್ಲ. ಇವಾಗ ರಿನೋವೇಷನ್ ಮಾಡಬೇಕು, ತಿರ್ಗಾ ಮನೆ ಎಲ್ಲ ಒಡೆದಾಕಿ ಮಾಡೋಕ್ಕಾಗಲ್ಲ.
ಹಾಂ,
ಜಸ್ಟ್ ಆ ಪೈಂಟ್ ರಿಮೂವಲ್ ಮಾಡಿ ಇದನ್ನ ಮಾಡ್ಕೋಬಹುದು ಸರ್.
ಸೊ ಅದೇ ಒರೆಸ್ಬಿಟ್ಟು ಹಾಕೊಂಡ ಥರ ಬಫಿಂಗು.
ಆ ಪೈಂಟ್ ಬಫಿಂಗ್ ಮಾಡಿ ಅದ್ರ ಮೇಲೆ ಅಪ್ಲೈ ಮಾಡ್ಬೋದು ಸರ್. ಹೌದು
ಓಕೆ ಸರ್, ಇದೆಲ್ಲ ಸರಿ, ಏನು ಕಾಸ್ಟ್ ಬೀಳುತ್ತೆ?
ಸರ್ ಕಾಸ್ಟ್ ವೈಸ್
ಪೈಂಟ್ಗಿಂತ ಜಾಸ್ತಿ ಬೀಳುತ್ತಾ ಇಲ್ಲ ಅದೇ ವರ್ತ್ ಬರುತ್ತಾ?
ಸರ್ ಇಲ್ಲ, ಇದು ಬಂದು ನಿಮಗೆ ಪೈಂಟ್ಗೆ ಆಲ್ಟರ್ನೇಟಿವ್ ಬರುತ್ತೆ, ಬಟ್ ವುಡ್ ವರ್ಕ್ಗೆ ಕಾಂಪಿಟೇಷನ್ ಬರುತ್ತೆ.
ಓಕೆ,
ಸೊ ಅದರಿಂದ ನೀವು ಫಸ್ಟ್ ಟೈಮ್ ಪೈಂಟ್ ಕಂಪೇರ್ ಮಾಡಿದ್ರೆ ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಜಾಸ್ತಿನೇ ಬೀಳುತ್ತೆ ಪೇಮೆಂಟ್.
ಸರಿ,
ಯಾಕೆಂದ್ರೆ ಇವಾಗ ಫಸ್ಟ್ ಪಟ್ಟಿ ಪ್ರೈಮರ್ ಪೈಂಟ್ ಏನ್ ಮಾಡಿಸ್ತೀರಾ ಅದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಜಾಸ್ತಿನೇ ಬೀಳುತ್ತೆ. ಬಟ್ ಲಾಂಗ್ ಟರ್ಮ್ ಯೋಚನೆ ಮಾಡಿದಾಗ ಸೇವ್ ಆಗುತ್ತೆ. ಯಾಕೆಂದ್ರೆ ಪೈಂಟ್ಗೆ ನೀವು ಪದೇ ಐದೈದು ವರ್ಷ ಸೇಮ್ ಪೇಮೆಂಟ್ ಖರ್ಚು ಮಾಡ್ತಾನೆ ಇರಬೇಕು.
ಹೌದು, ಮಾಡಬೇಕು.
ಇದು ಒನ್ಸ್ ಇನ್ಸ್ಟಾಲ್ ಮಾಡಿದ್ರೆ ಒಂದು ಟ್ವೆಂಟಿ ಇಯರ್ಸ್ ಲೈಫ್ ಬರೋದ್ರಿಂದ ಲಾಂಗ್ ಟರ್ಮ್ ಯೋಚನೆ ಮಾಡಿದಾಗ ಒಂದು ಫಿಫ್ಟಿ ಪರ್ಸೆಂಟ್ ಅಮೌಂಟ್ ಸೇವ್ ಆಗುತ್ತೆ ಸರ್.
ಹ್ಞೂ, ಸೇವ್ ಆಗುತ್ತೆ ಅಂತೀರಾ ಸರ್?
ಸೇವ್ ಆಗುತ್ತೆ ಖಂಡಿತ
ಬೇಕಾದ್ರೆ ನಾವು ಈ ಥರ ಇಂಟರ್ ಡೆಕೋರೇಷನ್ನು ಮಾಡಿಸ್ಕೊಬೋದು ಅಂತೀರಾ?
ಖಂಡಿತ ಸರ್. ಇವಾಗ ಟಿವಿ ಯೂನಿಟ್ ಫಾರ್ ಎಕ್ಸಾಂಪಲ್ ವುಡ್ಡಲ್ಲಿ ಮಾಡಬೇಕು ಅಂದ್ರೆ ನಿಮಗೆ ಟೆನ್ ಬೈ ಟೆನ್ ಒಂದು ಟಿವಿ ಯೂನಿಟ್ ಮಾಡ್ತೀವಿ ಅಂದ್ರೆ ಎಪ್ಪತ್ತೆಂಬತ್ತು ಸಾವಿರ ಖರ್ಚು ಬರುತ್ತೆ.
ಹಾಂ, ಓಕೆ
ಇದೊಂದು ಮೂವತ್ತೈದು ನಲ್ವತ್ತು ಸಾವಿರದಲ್ಲಿ ನೀವು ಕ್ಲೋಸ್ ಮಾಡ್ಕೋಬಹುದು. ಸೊ ಅದನ್ನ ಮ್ಯಾಚ್ ಅಪ್ ಮಾಡ್ಕೋಬಹುದು ಸರ್.
ಸರ್, ಇದ್ಯಾವುದೋ ಗೋಲ್ಡನ್ ಕಲರ್ದಿದೆ, ಇದೇನು ಸರ್ ಇದು?
ಸರ್ ಖಂಡಿತ ಇದು ನಮ್ದು ಹೊಸದಾಗಿ ಬಂದಿದೆ.
ತುಂಬ ಚೆನ್ನಾಗಿದೆ.
ಇದು ಸೇಮ್ ಮಾರ್ಬಲ್ ಶೀಟ್ ಏನ್ ಕಾನ್ಸೆಪ್ಟ್ ಇದೆ ಅದೇ ಕಾನ್ಸೆಪ್ಟ್ ಅಲ್ಲಿ ಗೋಲ್ಡನ್ ಹೈಲೈಟರ್ ಅಂತ ಬಂದಿದೆ.
ಹಾಂ ಹಾಂ,
ಇದು ಬಂದು ಈ ಹಾಲ್ ಅಲ್ಲಿ ಸ್ಟ್ರಕ್ಚರ್ ಪೈಂಟ್ ಮಾಡ್ತಾರಲ್ವಾ ಅಲ್ಲಿ, ಮತ್ತೆ ಈ office back ground, boss back ground, ಮತ್ತೆ ಪೂಜಾ ರೂಮು ಅಲ್ಲಿ ಹೈಲೈಟರ್ ಶೀಟ್. ನಮ್ಮ marble sheet three M M thickness ಅಲ್ಲಿ ಇದರಲ್ಲಿ ತ್ರೀ ಕಲರ್ಸ್ ಬರುತ್ತೆ.
ಸೊ ನೀವು ಹೇಳ್ತಾ ಇರೋದು ದೇವ್ರ ಮನೆಗೂ ಇದ್ರೊಳಗೆ ಮಾಡ್ಕೊಬೋದು ಅಂತೀರಾ?
ಖಂಡಿತ ಸರ್, ದೇವ್ರ ಮನೆಯಲ್ಲೂ ಮಾಡ್ಕೋಬಹುದು ಸರ್.
ಸೊ ವುಡ್ ಬೇಕೇ ಬೇಕಾಗಿಲ್ಲ ಅಂತೀರಾ?
ಬೇ ಬೇಕಿಲ್ಲ ಸರ್,
ಸೊ ಇದೇ ಎಲ್ಲ ಯೂಸ್ ಆಗುತ್ತೆ ಅಂತೀರಾ?
ಖಂಡಿತ ಸರ್, ಹೌದು.
Thank you sir, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ ನಿಮ್ಮಿಂದ.
Okay sir, thank you.